ಮುಂಚೆ ಎಲ್ಲಿತ್ತು ಅಲ್ಲೇ. ರೀ. ಇವಾಗ ನಾವು ಅರಸೀಕೆರೆಗೆ ಹೋಗ್ತಾ ಇದೀವಿ. ಏನಂತಂದ್ರೆ ಮಂಗಳಗೌರಿ ಪೂಜೆಗೆ ಐಟಮ್ಸ್ನೆಲ್ಲ ತಗೊಂಡ್ ಬರ್ಬೇಕಾಗಿತ್ತು. ಸ್ಯಾರಿ ಆಗ್ಲಿ ಅಥವಾ ಪೂಜೆಗೆ ಏನ್ ಐಟಮ್ಸ್ ಬೇಕು ಅದೆಲ್ಲ ತಗೊಂಡ್ ಬರ್ಬೇಕಾಗಿತ್ತು. ಸೊ ಹೋಗ್ತಾ ಇದೀವಿ. ಹೋಗೋ ಅಷ್ಟ್ರಲ್ಲೇನೆ ಊರೊಳಗಡೆ ಬಂದ್ವಿ. ಅಫ್ಕೋರ್ಸ್ ನನ್ನ ವ್ಲಾಗ್ ನೋಡಿರೋರಿಗೆಲ್ಲ ಗೊತ್ತಿರತ್ತೆ, ನಾವಿರೋದು ಬಂದು ತೋಟದ ಮನೆಯಲ್ಲಿ. ಸೊ ತೋಟದಿಂದ ಊರೊಳಗಡೆ ಬರೋ ಅಷ್ಟ್ರಲ್ಲಿ ಆಲ್ರೆಡಿ ತುಂಬಾ ಜೋರ್ ಮಳೆ ಬಂತು. ಸ್ವಲ್ಪ ಹೊತ್ತು ದೇವಸ್ಥಾನದ ಹತ್ರನೇ ನಿಂತು ಈಗ ನಾವು ಮತ್ತೆ ಅರಸೀಕೆರೆಗೆ ಹೋಗಿ ಅಲ್ಲಿ ಏನೇನೆಲ್ಲ ತಗೊಳ್ಬೇಕು ತಗೊಂಡು, ಆ್ಯಂಡ್ ಇಂಪಾರ್ಟೆಂಟ್ ಏನಂತ ಅಂದ್ರೆ ನಾವು ಚರಿನ ಕರ್ಕೊಂಡು ಹೋಗ್ತಿರೋದು ಇವತ್ತು ಅದಕ್ಕೇನೆ. ಏನಂದ್ರೆ ಅವಳಿಗೆ ಹೇರ್ ಕಟ್ ಮಾಡಿಸೋದಿದೆ. ಅದನ್ನು ಎಲ್ಲ ಮುಗಿಸ್ಕೊಂಡು ನಾವು ಈಗ ಸಿಟಿಗೆ ಎಂಟ್ರಿ ಆದ್ವಿ. ನಿಮಗೆ ಎದುರುಗಡೆ ಕಾಣಿಸ್ತಿರೋದು ಬಂದು ಆಂಜನೇಯ ದೇವಸ್ಥಾನ. ಹೋಗಿ ಅಲ್ಲೊಂದು ವಿಸಿಟ್ ಕೊಟ್ಟು ದೇವರಿಗೆ ನಮಸ್ಕಾರ ಮಾಡ್ಕೊಂಡು ಹೊರಡೋಣ. ಸರಿ, ನೀವೇನ್ರಿ ಅಂಗಡಿ ಒಳಗೆ ಹೋಗಿ ನಿಂತಿದ್ದೀರಾ? ಅರಸೀಕೆರೆ ರೀಚ್ ಆದಮೇಲೆ ಸುಮಾರಷ್ಟು ಶಾಪಿಂಗ್ ಮಾಡಿದ್ದು ಮುಗೀತು. ಈಗ ಅಕ್ಕನ ಸಲೂನಿಗೆ ಬಂದಿದ್ದೀನಿ. ನಾನೊಂದಷ್ಟು ಕ್ಲಿಪ್ಸ್ಗಳನ್ನ ತಗೊಳ್ಳೋದಕ್ಕಾಗಲಿಲ್ಲ. ಈಗ ಚರಿಗೆ ಹೇರ್ ಕಟ್ ಮಾಡಿಸೋಣ. ಇದು ಅವಳ ಸೆಕೆಂಡ್ ಹೇರ್ ಕಟ್. ಸೊ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ವೆಯ್ಟಿಂಗ್.
ಅಲ್ವಾನೆ? ಅಲ್ಲೇನೆ? ಸ್ಕೂಲ್ ಹೆಂಗೈತೆ?
ಚರಿ ನಗು, ಚರಿ ಚರಿ ಚರಿ.
ಸರಿಮಾ.
ಮನೆಗೆ ಬರೋ ಅಷ್ಟರಲ್ಲೇ 3 ಆಗೋಗಿತ್ತು, 3 o'clock. ಬಂದು ಸ್ವಲ್ಪ ಅಡುಗೆ ಎಲ್ಲ ಮಾಡ್ಕೊಂಡು ಸಾಂಬಾರೆಲ್ಲ ಮಾಡಿಟ್ಟೋಗಿದ್ದೆ. ನಾವು ಊಟ ಎಲ್ಲ ಮುಗಿಸ್ಕೊಂಡು ಒಂದಷ್ಟು ನಮ್ಮದೇ ಗಾರ್ಡನಿಂಗ್ ಇರೋದ್ರಿಂದ ಹೂವು ಹಣ್ಣು ಏನು ಬೇಕು ಎಲ್ಲ ನಮಗೆ, ಎಲೆ ಅಡಿಕೆ ಎಲ್ಲದೂ ನಮ್ಮ ತೋಟದಲ್ಲೇ ಸಿಗುತ್ತೆ. ಸೊ ಅದನ್ನೆಲ್ಲ ತೆಗೆದು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ನೀವಿಲ್ಲಿ ನೋಡ್ತಿರೋಂಥ ಹೂವು ತುಂಬ ಶ್ರೇಷ್ಠ ಅಂತ ನನಗೆ ಹೇಳ್ತಾರೆ, ಸ್ಫಟಿಕ ಹೂವು. ಆ್ಯಂಡ್ ತುಂಬೆ ಹೂವು ಕೂಡ ಶ್ರೇಷ್ಠ ಈ ಪೂಜೆಗೆ ಅಂತ ಹೇಳ್ತಾರೆ, ಪ್ರಿಯವಾದದ್ದು ಅಂತ ದೇವರಿಗೆ. ಅಂಗಡಿಯಿಂದ ತಂದು ಮಾಡೋದಕ್ಕಿಂತ ಈ ಥರ ಮನೆಯಲ್ಲಿ ಎಲ್ಲದನ್ನು ತೆಗೆದು ತೋಟದಿಂದ ಅಥವಾ ಗಾರ್ಡನಿಂಗಿಂದ ತೆಗೆದು ರೆಡಿ ಮಾಡಿ ಪೂಜೆ ಮಾಡೋದು ಒಂದು ಹರಸಾಹಸನೇ ಆ್ಯಕ್ಚುಲಿ. ನಮ್ಮ ಗಾರ್ಡನಿನಲ್ಲಿ ಇರೋವಂಥ ಹಣ್ಣು ಹೂವನ್ನೆಲ್ಲ ತೆಗೆದು ಪೂಜೆಗಿಟ್ಟು ಮಾಡುವಂಥ ಹಬ್ಬ ಕೊಡೋ ಖುಷಿನೇ ಬೇರೆ, ನೆಮ್ಮದಿನೇ ಬೇರೆ. ತುಂಬ ಕಾಯಿದೆ, ಬಟ್ ಹಣ್ಣಾಗಿರೋದು ಮಾತ್ರ ಒಂದೇ. ಅದನ್ನು ಈಗ ಕಿತ್ಕೊಳ್ಳೋಣ. ಪ್ರತಿ ಸತಿ ನಾವು ಪೂಜೆಗೆಲ್ಲ ಬಾಳೆಹಣ್ಣು ಹೊರಗಡೆಯಿಂದ ತರೋದಿಲ್ಲ, ಮನೇಲೇ ಆದಷ್ಟು ಗೊನೆನ ಹಣ್ಣಿಗೆ ಹಾಕೋಕೆ ಟ್ರೈ ಮಾಡ್ತೀವಿ. ಬಟ್ ಈ ಟೈಮು ಹಣ್ಣಾಗುವಷ್ಟು ಅದು ಇನ್ನೂ ಬಲ್ತಿಲ್ಲ, ಹಾಗಾಗಿ ಹೊರಗಡೆಯಿಂದನೇ ತಂದೆ. ನೀವೀಗ ಇಲ್ಲಿ ಏನು ನೋಡ್ತಿದ್ದೀರಾ, ಇದು ಯಾವ ಬ್ರೀಡ್ ಅಂತ ಗೊತ್ತಿಲ್ಲ, ಬಟ್ ಸೀಬೆ ಗಿಡ. ಈ ಕಾಯಿಗಳು ಏನಿದೆ ಇದಕ್ಕಿಂತ ಇನ್ನು ಸ್ವಲ್ಪ ದೊಡ್ಡದು ಬರುತ್ತಷ್ಟೇ, ಬಟ್ ಹಣ್ಣಾಗಿರುತ್ತೆ. ನೋಡಿ ಈ ಸೈಜ್ ಬರುತ್ತೆ, ಈ ಸೈಜು, ಬಟ್ ಹಣ್ಣಾಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ನಮ್ಮ ಚೆರಿಗೆ ತುಂಬ ಇಷ್ಟ ಈ ಗಿಡ, ಈ ಗಿಡದಲ್ಲಿ ಬಿಡೋ ಹಣ್ಣು ಅವಳಿಗೆ ತುಂಬ ಇಷ್ಟ, ಆ್ಯಂಡ್ ನನಗೂ ಕೂಡ. ಇಲ್ಲಿ ಹೋಗ್ತಾ ಬರ್ತಾ ತೋಟಕ್ಕೆ ಕಿತ್ಕೊಂಡು ಕಿತ್ಕೊಂಡು ತಿನ್ಕೊಂಡು ಓಡಾಡ್ತಾ ಇರ್ತೀವಿ ನಾವು.
ನಿನ್ನೆ ಪೂಜೆಗೆಲ್ಲ ಏನೇನು ಬೇಕು ಎಲ್ಲ ತೊಗೊಂಡು ಬಂದಿದ್ದೆ. ಆ್ಯಂಡ್ ಗಾರ್ಡನಿಂಗಿಂದ ಏನೇನೆಲ್ಲ ತೊಗೊಂಡು ಬಂದಿದ್ದೆ, ಹೂವಾಗಲಿ ಹಣ್ಣಾಗಲಿ ಎಲ್ಲದನ್ನು ಒಂದು ಹತ್ರ ಜೋಡಿಸಿ ಇಟ್ಕೊಂಡಿದ್ದೆ. ಸೊ ಈಗ ಬೆಳಿಗ್ಗೆನೇ ಎದ್ದು ಬೇಗ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಬೇರೆಯವ್ರ ಮನೇಲಿ ಮಾಡೋ ಥರ ಎಲ್ಲ ನಮ್ಮ ಮನೇಲಿ ಮಡಿ ನೀರನ್ನ ತೊಗೊಂಡು ಬಂದು ಡೈರೆಕ್ಟ್ ಪೂಜೆಗೆ ಮಾಡಲ್ಲ. ಗಂಗೆ ಪೂಜೆಯನ್ನು ಮಾಡಿ ಗೌರಿನ ಪ್ರತಿಷ್ಠಾಪನೆ ಮಾಡಿ ಮನೆ ತುಂಬಿಸ್ಕೊಂಡು ಆಮೇಲೆ ನಿನ್ನೆ ಪೂಜೆ ಮಾಡುವಂಥ.
ಮಳೆ ಬರ್ತೈತೆ, ಮಳೆ ಮಳೆ ಬರ್ತೈತೆ ಅಮ್ಮ, ಮಳೆ ಬರ್ತೈತಲ್ಲ, ಮಳೆ ಅನ್ನಲ್ಲ.
ಮರ್ತಿದ್ದೀವೇನೋ ಹೇಳು ಏನು?
ಒಣಮೆಣ್ಸಿನ್ಕಾಯಿ ಹಾಕದ.
ಇದು ನನ್ನ 5ನೇ ವರ್ಷದ ಮಂಗಳ ಗೌರಿ ವ್ರತ. ಅಂಗಡಿಯಿಂದ ಎಲ್ಲದನ್ನು ತೊಗೊಂಡು ಬಂದು ಪೂಜೆ ಮಾಡೋದಕ್ಕಿಂತ ಈ ಥರ ಮನೆಯಲ್ಲಿ ಸಿಗುವಂಥ ಐಟಮ್ಗಳನ್ನ ನಮ್ಮದೇ ಗಾರ್ಡನಿಂಗ್ ಆಗಲಿ ಅಥವಾ ಹಾರ್ವೆಸ್ಟ್ ಮಾಡಿಕೊಂಡು ಪೂಜೆ ಮಾಡೋದು ನನಗೆ ತುಂಬ ಚೆಂದ ಅಂತ ಅನಿಸುತ್ತೆ. ಆ್ಯಂಡ್ ಪೂಜೆ ಮುಗ್ದಿದ ನಂತರ ಮನೇಲಿ ಇರುವಂಥ ಪಾಸಿಟಿವ್ನೆಸ್ಸೇ ಬೇರೆ. ಎಂಡ್ ಆಫ್ the day ಏನೇ ಇರಲಿ, ನಮ್ಮದು ಅಪ್ಸ್ ಆ್ಯಂಡ್ ಡೌನ್ಸ್ ಜೀವನದಲ್ಲಿ ಅಥವಾ ನಮ್ಮ ನೆಗೆಟಿವ್ ಥಾಟ್ಸ್ ಪಾಸಿಟಿವ್ ಥಾಟ್ಸ್ ಏನೇ ಇದ್ರೂ ದೇವ್ರ ಮುಂದೆ ನಾವು ಕೂತಾಗ ಅನ್ಸೋದು ಒಂದೇ, ನಾವು ಚೆನ್ನಾಗಿರಲಿ, ನಮ್ಮ ಮನೆಯವ್ರು ಚೆನ್ನಾಗಿರಲಿ, ಆ್ಯಂಡ್ ನಾವು ಏನು ಅಂದ್ಕೊಂಡಿದ್ದೀವಿ ಆ ಥರ ನಮ್ಮ ಜೀವನ ನಡೀಲಿ. ಅದಾಗಬೇಕು ಅಂತಂದರೆ ನಮಗೆ ಅದು ದಾರಿಲಿ ಹೋಗೋದಕ್ಕೆ ಎಷ್ಟು ಶಕ್ತಿ ಬೇಕೋ ಅಷ್ಟು ಶಕ್ತಿ ಕೊಡಲಿ ಅನ್ನೋದು. ಆ್ಯಂಡ್ ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿರೋದು ಯಾವುದೆಲ್ಲ ಸಿಗ್ತಿಲ್ಲ ಅದನ್ನು ಬರ್ಸೋ ಅಂತ ಕೇಳ್ಕೊಳ್ಳೋದು ಅಷ್ಟೇ. Hello guys, welcome back to my YouTube channel. ಈ ವ್ಲಾಗ್ ಬಂದು ಸಂಡೇ ಮತ್ತು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಸೊ ಮಂಗಳಗೌರಿದು. ಆ್ಯಂಡ್ ಸಂಡೇ ಸ್ವಲ್ಪ ಶಾಪಿಂಗ್ ಹೋಗಿದ್ದೆ, ಪೂಜೆಗೆಲ್ಲ ಏನೇನು ಬೇಕು ಎಲ್ಲ ತೊಗೊಂಡು ಬರೋದಕ್ಕೆ. ಸೊ ಅದನ್ನೆಲ್ಲ ತೊಗೊಂಡು ಬಂದೆ. ಆ್ಯಂಡ್ ಸರ್ಪ್ರೈಸ್ ಥಿಂಗ್ ಇದೆ ನಿಮಗೆ, ಏನಂತಂದರೆ ನಮ್ಮ ಮನೆಗೆ ಒಬ್ಬರು ಸರ್ಪ್ರೈಸ್ ಗೆಸ್ಟ್ ಬಂದಿದ್ದಾರೆ.
ಮಂಗಳಗೌರಿ ಸ್ಪೆಷಲ್. ಅದು ಯಾರು ಅಂತ?
ಅದು ಬೇರೆ ಯಾರೂ ಅಲ್ಲ, ನಮ್ಮ ಅಮ್ಮ. ನಮ್ಮ ಅತ್ತೆಯವರು ಅವರ ರಿಲೇಟಿವ್ ಮನೆಯಲ್ಲಿ ಒಂದು ಮಂಗಳಗೌರಿ ಉದಾಪನೆ ಇದೆ 12 ವರ್ಷದ್ದು ಅಂತ ಹೇಳಿ ಅಲ್ಲಿಗೆ ಹೋಗಿದ್ದರು. ಸೊ ನನಗೆ ಹೆಲ್ಪ್ ಆಗಲಿ, ಪಾಪುಗೆ ಸ್ಕೂಲಿಗೆಲ್ಲ ಬೇರೆ ಕಳಿಸ್ಬೇಕು, ಟಿಫನ್ನು ಮಾಡಬೇಕು, ನೈವೇದ್ಯಕ್ಕೂ ರೆಡಿ ಮಾಡಬೇಕು, ಪೂಜೆನೂ ಆಗಬೇಕು, 9 ಗಂಟೆ ಅಷ್ಟರಲ್ಲಿ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಬಂದಿದ್ದಾರೆ. ಇದಾಗಿತ್ತು ಇವತ್ತಿನ ಬ್ಲಾಗ್. Thanks for watching.